ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಶೇಷ ಸುದ್ದಿ ಏನಂದರೆ, ಸಿರಾ ತಾಲೂಕು ಬರಗೂರು ಕೆರೆಯಲ್ಲಿ 4 ಏಲಿಯನ್ಸ್ ಬಂದು, ಅಂದರೆ ಅನ್ಯಗ್ರಹ ಜೀವಿ ಬಂದು ಒಂದು ಕೆಲಸ ಮಾಡೋಗಿದ್ದಾವೆ. ನೋಡ್ಬೋದು, ಇಲ್ಲೊಂದು ಗುಂಡಿ, 2 ಏಲಿಯನ್ಸು ಸೇರಿ ಇಲ್ಲೊಂದು ಗುಂಡಿ ಮಾಡಿ ಏನೋ ಒಂದು ಪ್ರಾಜೆಕ್ಟನ್ನು ಮಾಡಿದೆ. ಮತ್ತು ಇಲ್ಲೂ ಅಷ್ಟೇ, ಇಲ್ಲೊಂದು, ಬಹುಶಃ ಇದು ಆಡಳಿತ ಪಕ್ಷ ಮತ್ತು ಅದು ವಿರೋಧ ಪಕ್ಷದ ಏಲಿಯನ್ಸ್ ಇರಬೇಕು ಅನಿಸುತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಬೇರೆ ಆಕಾರ ಇದೆ, ಮತ್ತು ಆ ಕೆಲಸಕ್ಕೆ ಅದಕ್ಕೆ ಬೇರೆ ಆಕಾರ ಇದೆ. ಒಂದೇ ಥರ ಮಾಡಿದ್ರೆ ಬಹುಶಃ ಏನೋ ಇವತ್ತಿನ ವ್ಯವಸ್ಥೆನಲ್ಲಿ ಒಪ್ಪಲ್ಲ ಅನ್ನೋದಕ್ಕೆ ಈ ಥರ ಮಾಡಿರ್ಬೋದು. ಮತ್ತು ಕಣ್ಮರೆ ಆಗಿದೆ ಅವು. ಈ ಕೆಲಸ ಮಾಡಿ ಯಾರಿಗೂ ಮಾಹಿತಿನೂ ಕೂಡ ಕೊಟ್ಟಿಲ್ಲ. ರಾತ್ರೋರಾತ್ರಿ ಬಂದು ಕೆಲಸ ಮಾಡಿ ಕಾಣೆಯಾಗಿದ್ದಾವೆ. ಯಾಕೆ ಮಾಡಿವು ಈ ಕೆಲಸಗಳನ್ನ, ಯಾಕೆ ಮಾಡಿವು, ಯಾರಿಗೋಸ್ಕರ ಮಾಡಿವು ಗೊತ್ತಿಲ್ಲ. ಇದೊಂಥರ ವಿಸ್ಮಯಕಾರಿ. ನೋಡಿ, ಅದೇ. ಮತ್ತು ಇವತ್ತಿನ ವಾಸ್ತವದಂತೆ ಒಂದಕ್ಕೊಂದು ಹೊಂದಾವಣಿಕೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಹಿಂಗೆ ಮಾಡಿರ್ಬೋದು. ಗುರ್ತಿಸ್ಕೊಂಬ್ಲೇಬೇಕಲ್ಲ, ಆಡಳಿತ ಪಕ್ಷ ಅಥವಾ ವಿರೋಧ ಪಕ್ಷ ಅಂತ ನಮ್ಮಲ್ಲಿ ಏನು ಗುರ್ತಿಸ್ಕೊಂತೀವಿ. ಹಾಗಾಗಿ ಏಲಿಯನ್ಸಲ್ಲೂ ಕೂಡ ಆ ಥರ ಏನಾದರೂ ವಿಭಾಗಗಳಿರ್ಬೋದು. ಮತ್ತು ಇಲ್ಲೊಂದಷ್ಟು ಮರಿಗಳನ್ನ ಬಿಟ್ಟೋಗಿದೆ ಒಳಗೆ, ಏಲಿಯನ್ಸ್ ಮರಿ ಚಿಕ್ಕವು ಇದಾವೆ, ಕಾಣ್ತಾ ಇಲ್ಲ ಒಳಗೆ, ಇದೆಲ್ಲ ಮುಚ್ಚಿರೋದ್ರಿಂದನ. ಹಂಗಾಗಿ ಯಾರಾದರೂ ಅನ್ಯಗ್ರಹ ಜೀವಿಗಳನ್ನ ನೋಡಬೇಕು ಅನ್ನೋದಾದರೆ ದಯವಿಟ್ಟು ಬರಗೂರು ಕೆರೆ ಇಲ್ಲಿ ಬಂದರೆ ಈ ಕೆರೆ ಅಂಗಳದಲ್ಲಿ ಏಲಿಯನ್ಸ್ನ ನೀವು ನೋಡ್ಬೋದು. ಇದ್ರೊಳಗಿದೆ ಚಿಕ್ಕ ಚಿಕ್ಕ ಮರಿ, ಸ್ವಲ್ಪ ಬೆಳಕಲ್ಲಿ ಬಂದು ನೀವು ಈ ಮುಚ್ಚಳ ತೆಗೆದು ನೋಡ್ಬೋದು. ಮತ್ತು ಇದು ಏಲಿಯನ್ಸೇ ಮಾಡಿದ್ದಾವೆ ಅಂತ ಹೆಂಗೆ ಗ್ಯಾರಂಟಿ ಆಯಿತು ಅಂದರೆ, ನಾನು ಬಹುಶಃ ಗ್ರಾಮ ಪಂಚಾಯತಿ ಮಾಡಿರ್ಬೋದು ಅಂತ ಹೇಳಿ ಗ್ರಾಮ ಪಂಚಾಯತಿ ಫೋನ್ ಮಾಡಿ PDO ಅವ್ರಿಗೆ ಕೇಳಿದೆ, ಸರ್ ಈ ಥರ 2 ಕಾಮಗಾರಿ ಆಗಿದೆ, ಇದ್ರ ಬಗ್ಗೆ ನಿಮಗೇನಾದರೂ ಗೊತ್ತಾ ಅಂತ ಕೇಳಿದೆ. ಇಲ್ಲ, ನಮಗೆ ಮಾಹಿತಿ ಇಲ್ಲ ಅಂದರು. ಸರ್ ನಿಮ್ಮ ವ್ಯಾಪ್ತಿನಲ್ಲಿ ಆಗೈತೆ, ನಿಮಗೆ ಗೊತ್ತಿಲ್ವಾ ಅಂದ್ರೆ, ಇಲ್ಲ ರೀ ನಮಗೆ ಗೊತ್ತಿಲ್ಲ, ನಾನು ವಿಚಾರಿಸಿ ಹೇಳ್ತೀನಿ ಅಂದರು. ಇರಲಿ ಆಯಿತು, ಇವ್ರಿಗೆ ಮಾಹಿತಿ ಇಲ್ಲದೆ ಯಾರಾದರೂ ಇದು ಮಾಡಿರ್ಬೋದು ಅಂತ ಹೇಳಿ ಬೇರೆ ಇಲಾಖೆ ಮಾಡಿರ್ಬೋದು ಅಂತ ಹೇಳಿ ಮೈನರ್ ಇರಿಗೇಷನ್ ಅವ್ರಿಗೂ ಕೂಡ ಫೋನ್ ಮಾಡಿದ್ದೆ. ಅವರು ನಮಗೂ ಗೊತ್ತಿಲ್ಲ ಅಂತ ಹೇಳಿದರು. ಆಯಿತು, ಜಿಲ್ಲಾ ಪಂಚಾಯತಿಯಿಂದ ಬರ್ತಕ್ಕಂಥ ಅನುದಾನ ಅಥವಾ ಕಾಮಗಾರಿಗಳನ್ನ ನಿರ್ವಹಣೆ ಮಾಡ್ತಕ್ಕಂಥ PRED ಇವ್ರಿಗೂ ಫೋನ್ ಮಾಡಿದೆ. ಸರ್ ಈ ಥರ 2 ಕಾಮಗಾರಿಯಾಗಿದೆ, ನಿಮಗೇನಾದರೂ ಮಾಹಿತಿ ಗೊತ್ತಾ ಅಂತ ಹೇಳಿ. ಇಲ್ಲ, ನಮಗೂ ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದರು. ಅದರ ಪುಣ್ಯಾತ್ಮರೊಬ್ಬರು ಫೋನ್ ರಿಸೀವ್ ಮಾಡಲ್ಲ. 3-4 ಸಲ ಫೋನ್ ಮಾಡಿದ್ದಕ್ಕೆ ಮೆಸೇಜ್ ಹಾಕಿದ್ದಕ್ಕೆ ಮೆಸೇಜಲ್ಲಿ ರಿಪ್ಲೈ ಕೊಟ್ಟಿದ್ದಾರೆ. ಬಹುಶಃ ನಾನು ಅವ್ರ ಹೊಲ ಮನೆ ಏನಾದರೂ ಕೇಳ್ಬೋದು ಅನಿಸುತ್ತೆ ಫೋನ್ ಮಾಡಿದರೆ, ಆ ಕಾರಣಕ್ಕೆ ಫೋನ್ ತೆಗಿಯಲ್ಲ ಅನಿಸುತ್ತೆ. ತೊಂದರೆ ಇಲ್ಲ, ಮಾಹಿತಿ ಒಂದು ಮೆಸೇಜ್ಗೆ ರಿಪ್ಲೈ ಮಾಡಿದ್ದಾರೆ, ಹಂಗಾಗಿ ಅವ್ರಿಗೆ ಧನ್ಯವಾದ ಕೂಡ ಹೇಳಿದ್ದೀನಿ. ಭಾಳ ಶ್ರಮಪಟ್ಟು ನನಗೆ ಮಾಹಿತಿ ಕೊಟ್ಟಿದ್ದಾರೆ ಅವರು, ಇಲ್ಲ ಅನ್ನೋದನ್ನು. ಇದಾದಮೇಲೆ ವಾಟರ್ ಸಪ್ಲೈಗೆ ಸಂಬಂಧಪಟ್ಟಂಗೆ RWS ಅಂತ ಏನೈತೆ ಅವ್ರಿಗೂ ಕೂಡ ಇಂಜಿನಿಯರಿಗೆ ಫೋನ್ ಮಾಡಿ ಮೆಸೇಜ್ ಹಾಕಿ, ಸರ್ ಇಂಥದ್ದೆರಡು ಕಾಮಗಾರಿ ಆಗಿದೆ ಬರಗೂರು ಕೆರೆ ಅಂಗಳದಲ್ಲಿ, ನಿಮಗೇನಾದರೂ ಮಾಹಿತಿ ಇದೆಯಾ ಅಂತ ಕೇಳಿದೆ. ಅವರು ಸಹ ಇಲ್ಲ, ನನಗೆ ಇದ್ರ ಬಗ್ಗೆ ಏನು ಮಾಹಿತಿ ಇಲ್ಲ ಅಂತ ಆಯಿತು. ಅದಾದಮೇಲೆ ನನಗೆ ಗೊತ್ತಾಯಿತು ಏಲಿಯನ್ಸೇ ಬಂದು ಈ ಕೆಲಸ ಮಾಡಿಸೋಗಿವೆ. ಇಲ್ಲಿ ಯಾರಾದರೂ ಆಗಿದ್ದರೆ ಮಾಹಿತಿ ಫಲಕ ಹಾಕರು ಮತ್ತು ಈ ಬಗ್ಗೆ ಅವ್ರಿಗೆ ಮಾಹಿತಿ ಇರೋದು. ಹಾಗಾಗಿ ನನಗೆ ಖಚಿತ ಆಯಿತು ಏಲಿಯನ್ಸ್ಗಳಿಂದ ಇಂಥ ಕೆಲಸ ಆಗಿದೆ ಅಂತೇಳಿ. ಮತ್ತು ಈ ಏಲಿಯನ್ಸ್ಗಳನ್ನ ನೀವು ನೋಡಬೇಕು ಅನ್ನೋದಾದರೆ ದಯವಿಟ್ಟು ಸಿರಾ ತಾಲೂಕು ಬರಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬರಗೂರು ಗ್ರಾಮದ ಕೆರೆ ಅಂಗಳದಲ್ಲಿ ಇಲ್ಲಿ ಎರಡು ಕಾಮಗಾರಿ ಆಗಿದೆ. ಮತ್ತು ಈ ಗುಂಡಿಗಳಲ್ಲಿ ಏಲಿಯನ್ಸ್ ಇವೆ, ತುಂಬ ವಿಚಿತ್ರ ವಿಚಿತ್ರವಾಗಿದ್ದಾವೆ. ಅದು ಮುಚ್ಚಳ ಹಾಕಿದೆ, ಒಬ್ಬರೇ ತೆಗಿಯೋಕೆ ಆಗ್ತಾ ಇಲ್ಲ. ಹಂಗಾಗಿ ನೀವೇನಾದರೂ ಆ ಏಲಿಯನ್ಸ್ಗಳನ್ನ ನೋಡಬೇಕು ಅನ್ನೋದಾದರೆ ಇಲ್ಲಿ ಬನ್ನಿ, ಬರಗೂರು ಕೆರೆ ಅಂಗಳಕ್ಕೆ ಬಂದರೆ ಈ ಮುಚ್ಚಳನ ಒಬ್ಬೊಬ್ಬರೇ ಮತ್ತೆ ಬರೋಕೆ ಹೋಗಬೇಡಿ, ಮುಚ್ಚಳ ತೆಗಿಲಿಕ್ಕೆ ಆಗೋದಿಲ್ಲ. ಹಂಗಾಗಿ ಒಂದು ಇಬ್ಬರು ಮೂವರು ಅಥವಾ ನಾಲ್ಕು ಜನ ಬಂದು ಆ ಮುಚ್ಚಳ ತೆಗೆದು ನೀವು ಏಲಿಯನ್ಸ್ನ ನೋಡ್ಬೋದು. ಇದೊಂದು ವಿಶೇಷ, ಏಲಿಯನ್ಸ್ನಿಂದ ಕಾಮಗಾರಿ ಆಗ್ತಾ ಇರೋದು ವಿಶೇಷ. ಹಾಗಾಗಿ ನೀವು ಎರಡನ್ನು ನೋಡ್ಬೋದು, ಒಂದು ಏಲಿಯನ್ಸು, ಇನ್ನೊಂದು ಏಲಿಯನ್ಸಿಂದ ಆಗಿರ್ತಕ್ಕಂಥ ಕಾಮಗಾರಿಗಳು. ಇಂಥ ವಿಶೇಷ ಎಲ್ಲೂ ಸಿಗಲ್ಲ. ಹಾಗಾಗಿ ಬನ್ನಿ, ಬರಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬರಗೂರು ಕೆರೆಯಲ್ಲಿ ಈ ಥರ ಏಲಿಯನ್ಸ್ಗಳಿಂದ ಕಾಮಗಾರಿ ಆಗಿದೆ. ನೀವು ಅದನ್ನು ನೋಡಿ ಖುಷಿ ಪಡ್ಬೋದು ಮತ್ತು ಏಲಿಯನ್ಸ್ನ ನೋಡ್ಬೋದು. ಇದು ನನಗೆ ಗೊತ್ತಾಯಿತು, ಹಂಗಾಗಿ ನಿಮ್ಗಳಿಗೆ ತಿಳಿಸೋಣ ಅಂತ ಹೇಳಿ ಈ ಮಾಹಿತಿನ ಲೈವ್ ಮಾಡ್ತಾ ಹಂಚ್ಕೊಂತಾ ಇದ್ದೀನಿ. ನಿಮ್ಗಂಥ ಕ್ಯೂರಿಯಾಸಿಟಿ ಇದ್ದರೆ, ಏಲಿಯನ್ಸ್ನ ನೋಡೋ ಅಂಥ ಕ್ಯೂರಿಯಾಸಿಟಿ ಇದ್ದರೆ ದಯವಿಟ್ಟು ಇಲ್ಲಿ ಬಂದು ಒಂದು ಸಲ ಈ ಕೆರೆ ಅಂಗಳದಲ್ಲಿ ಈ ಮುಚ್ಚುಗಳ ಏನು ಕಾಮಗಾರಿಯಾಗಿದೆ ಏಲಿಯನ್ಸ್ನಿಂದ, ಆ ಮುಚ್ಚಳ ತೆಗೆದ್ರೆ ಏಲಿಯನ್ಸ್ ಮರಿನ ಬಿಟ್ಟೋಗಿದೆ, ಅವನ್ನ ನೋಡಿ ನೀವು ಕಣ್ಣು ತುಂಬ್ಕೋಬೋದು. ಧನ್ಯವಾದ.